ಕೆಲವೊಬ್ಬೊಬ್ಬರು ಹಿಂದೆ ಮಾತಾಡ್ತಾರ, ಗೊಬ್ಬರ ಮಾಡೋದು ಹವಾ ಮುರಿಬೇಕು, ಗೊಬ್ಬರ ಮಾಡೋದು ಹವಾ ಮುರಿಬೇಕಂತ ಹಿಂದೆ ಮಾತಾಡ್ತಾರ ನೋಡು.
ಏನಂತ? ಹೌದು.
ಅಂತವ್ರು ಮಾತಾಡೋರು ಇದ್ರು ಸಹಿತ ಪುಣ್ಯಾತ್ಮರೇ, ನಾವು ಇಲ್ಲಿ ಬರೋದು ಎದ್ರ ಸಲಕ?
ಎಲ್ಲರ ಸಲುವಾಗಿ
ನಮ್ಮ ಸಮಾಧಾನ ಪೂಜಾರಿ ಸರ್ ಸಲಕ ಹೊಂಟಿವಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ ಯಾರ್ಯಾರು ಹಿಂದಿಂದ ಗೊಬ್ಬರ ಮಾಡೋವನ್ನ ಹವಾ ಮುರಿಬೇಕಂತ ಹೇಳ್ತಾರ ನೋಡು, ಅಂತವ್ರು ಸಿಕ್ಕ್ರ ಯಾವಾರ್ಗಳು ಬ್ಯಾರೆ ಆಯ್ತು.
ಹೌದಾ? ಏನೈತ್ರಿ ಪ್ರಥಮದಲ್ಲಿ ಬಂದು?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಜೀವಿದಾತ ಅನ್ನದಾತನಾಗಿರ್ತಕ್ಕಂಥ
ಹೌದಾ ಹೌದಾ? ಹೌದಾ?
ಪಂಚಮುಖದ ಪರಮೇಶ್ವರನನ್ನು ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡ.
ಹೌದಾ ಹೌದ್ರಿ.
ಅದೇ ರೀತಿಯಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯ ಕಾಲಕ್ಕೆ ಉದ್ಭವಿಸಿ ಬಂದು ಜಗತ್ತನ್ನೇ ಸಂಚಾರಗೈದು ಜಗದ್ಗುರು ಎಂದು ನಾಮಾಂಕಿತ ಪಡೆದು ಹಾಲ ಮತಕ್ಕ ಮೂಲ ಗುರು ಎನಿಸಿರ್ತಕ್ಕಂಥ
ಬಂದು ಹೌದಾ? ಹಾ ಹಾ ಯಾರಿಪ್ಪ?
ರೇವಣ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಆ ರೇವಣ ಸಿದ್ದೇಶ್ವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ
ಹಾ ಹಾ ಇವ್ರು ಯಾರಿಪ್ಪ?
ಸೂರಮದೇವಿಯ ಸುತನಾಗಿ, ಬರ್ಮದೇವರ ಪುತ್ರನಾಗಿ, ಕಳವಿ ನಾರಾಯಣಗೌಡನ ಅಳಿಯನಾಗಿ, ಕನ್ಯಾ ಕೋಮಲಿಯ ಹಿರಿಯನಾಗಿ, ಚಂದನಗಿರಿಯ ಚಂದಿರ, ಮಂದಾನಗಿರಿಯ ಮಂದಿರ, ಶಿವನ ಅಪ್ಪಣೆಯಂತೆ ಬಂದು ದರಿಗೆ ಇಳಿದು ಕಾಡರುದ್ದರ ಭೂಮಿ ಕಂಚಾಳ ಮರದಾಗ ಕಾಲ ಕಳೆದು
ಹೌದಾ? ಹಾ ಹಾ ಕಾಲವನ್ನು ಕಳೆದು
ಅಕ್ಕ ಮಾಯಕ್ಕನ ಕೈಯಾಗ ಸಿಕ್ಕು ಉಂಡು ತಿಂದು ಮಿಕ್ಕಿದ ದೈತರನ್ನ ಮೆಟ್ಟಿ ತುಳಿದು
ಹೌದು ಹೌದು.
ಇಂದಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಿಂದ ಬರುವ ಹಿರಿಹಳ್ಳಿ ಕ್ವಾನೂರ ಮಠದಾಗ ಕರೆದೇವರೆಂದು ನಾಮಾಂಕಿತ ಪಡೆದಿರ್ತಕ್ಕಂಥ ಬೀರದೇವರ ಪವಿತ್ರ ಪಾದಾರವಿಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ
ಯಾವೂರಿಪ್ಪ? ಹೌದು ಹೌದು. ಸಲ್ಲಿಸುತ್ತ
ಮೈಗ ನೋಡ್ರಿ.
ನಾವ್ ಮಾತಾಡೋ ಟೈಮಿಗೆ ಕುಯ್ ಅದಕತ್ ನೋಡ್ರಿ.
ಅಣ್ಣ, ಸೌಂಡ್ ಸಿಸ್ಟಮ್ ಜರ ಕ್ಲಿಯರ್ ಇಡೋಣ ಸೌಂಡ್ ಸಿಸ್ಟಮ್.
ಹ್ಮ್ ಇಲ್ಲ ಸರಿ, ಏನಾರ ಕುಯ್ಯಲ್ಲಿ
ಅಣ್ಣ, ಇಲ್ಲಿ ಜರ ಕಮ್ಮಿ ಇಡೋಣ ಸೌಂಡ.
ಸೌಂಡ್ ಕಮ್ಮಿ ಇಟ್ಟು ಬಿಡ್ರಿ ಜರಾನೆ.
ಹ್ಮ್ ಹಾಂ ಏ ಇವ್ಕೋ ಇಟ್ಟಿಲ್ಲ.
ಫುಲ್ ಹವಾ ಹಾಕ್ಯಾರ, ಫುಲ್ ಇಟ್ಬಿಟ್ರ ಅವ್ರನು.
ಅದಕ್ಕೆ ನಾಗೋಣ
ಹೌದು ಹೌದು.
ಆ ಬೀರದೇವರ ಆತ್ಮೀಯ ಪರಮ ಶಿಷ್ಯನಾಗಿರ್ತಕ್ಕಂಥ
ಹಾ ಹಾ ಯಾರೀಶ್ವರ?
ತಂದೆ ತುಕ್ಕಪ್ಪ ರಾಯ, ತಾಯಿ ಅಮೃತ ಬಾಯಿ ಪುಣ್ಯಗರ್ಭದಲ್ಲಿ ಬಾರಾಮತಿ ಗ್ರಾಮದಲ್ಲಿ ಹುಟ್ಟಿ ಬರಬರ್ತಾ ಬಾರಾಮತಿಯನ್ನೇ ಬಿಟ್ಟಿ ಡೋಣಿ ಹೆಗ್ಗೇರಿ ಕೆರೆ ಒಳಗೆ ಆಯ್ತು ಗುರು ಶಿಷ್ಯರ ಭೇಟಿ.
ಹುಟ್ಟಿ ಹೌದಾ?
ತಂದು ಗುರುವಿಗೆ ಪಾರಿವಾಳ ಮಡ್ಡಿ ಮೇಲೆ ಇಟ್ಟಿ, ಬೀಜದ ಗುಂತಿ ಬಿರದ ಮಡ್ಡಿ ಮೇಲೆ ಇತ್ತು ಕುರಿಯ ಹಟ್ಟಿ.
ಹೌದು
ಸಾಕ್ಷಾತ್ ಶಿವ ಪಾರ್ವತಿಯರಿಗೆ ಕೆಟ್ಟ ಕಲಿಯುಗದಾಗ ಧರಣಿಗಿಳಿಸಿ ಬಿಟ್ಟಿ.
ಹೌದು ಹೌದು.
ಯಾವ ಹುಲಿಜಂತಿ ಹಾಲ ಹಳ್ಳದ ದಡಿ ಮೇಲೆ ಹಿಂಬಾಗಿ ನೆನೆಸಿರ್ತಕ್ಕಂಥ ಸಿದ್ಧರಲ್ಲಿ ಶಿವಗೇನಿ, ಮಾನವರಲ್ಲಿ ಮನೆಗೇನಿ, ದೇವರಲ್ಲಿ ದೇವಗೇನಿ ಆಗಿ ಗುರು ಬೀರದೇವರ ಸಲುವಾಗಿ ಆಟಕ್ಕ ಹುಲಿ ಮರಿ ಊಟಕ್ಕ ಹುಲಿಗಿಣ್ಣ ತಂದುಣಿಸಿರ್ತಕ್ಕಂಥ
ಹಾ ಹಾ ಯಾರೀ ಆಗಿ ಹಾ ಹಾ ಯಾರಿಪ್ಪ ನಮ್ಮಪ್ಪ
ಕರಿ ಹುಲಿ ಮಾಳಿಂಗರಾಯನ ಕರ್ತು ಗದಿಗೆಗಾದರೂ ಸಹಿತ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ನಾಗುವಣ್ಣ ಮುತ್ಯ ಮಾಳಿಂಗರಾಯಗ ನಾಲ್ಕು ಮಂದಿ ಮಕ್ಕಳು.
ಸಲ್ಲಿಸುತ್ತ ಏನಾಗ್ಯದ್ರಿಪ್ಪ? ಯಾರ್ಯಾರಿ ಅವ್ರ ನಾಲ್ಕು ಮಂದಿ?
ಹಿರಿಮಗ ರೆಬ್ರಾಯ, ಬೀರ್ ಮುತ್ಯ, ಸ್ವಾಮುತ್ಯ, ಕಣ್ಮುತ್ಯ, ನಾಲ್ಕು ಮಂದಿ ಮಕ್ಕಳು ಇದ್ರು ಸಹಿತ ನಾಗುವಣ್ಣ
ಹಾ ಹಾ ಏನಾಗ್ಯದ ಅಲ್ಲಿ?
ತಂದೆ ಎಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಉದರದಲ್ಲಿ ಜನಸಿ ಬಂದ ಮುತ್ಯ ಮಾಳಿಂಗರಾಯನ ವರಿವಿನಿಂದ ಮುತ್ಯ ಮಾಳಪ್ಪ ಗೌಡಗೆ ಹೇಳಿದ ಮಾತ ಒಂದ, ಮೊದಲ ಹುಟ್ಟಿದ ಮಗನಿಗೆ ಮಟ್ಟಕ ಬಿಡ್ಬೇಕಂದ.
ಯಾರು? ಹೌದಾ?
ನವಮಾಸ ತುಂಬಿ ಮುಂದ ಬುಳ್ಳನ ಸಿದ್ಧ ಹುಟ್ಟಿ ಬಂದ ತಾಯಿ ತಂದೆಗೆ ಆಗಿತ್ತು ಆನಂದ.
ಹಾ
ಇಂಥ ಮಗನಿಗೆ ಹೆಂಗ ಬಿಟ್ಟ ಇರ್ಬೇಕಂತೇಳಿ ತಾಯಿ ತಂದೆ ಮನದಾಗ ನೊಂದ ತೊಟ್ಟಿಲ ದಾನಕ್ಕಂದ ಬೀಜ ಗುಂತಿಗೆ ಹೋಯ್ತು.
ಹೌದಾ?
ನೋಡ್ರಿ ಮಾಯದಿಂದ ಅವನೇ ಬಿಜ್ಜರಗಿ ಬುಳ್ಳನ ಸಿದ್ಧ.
ಹಾ ಹಾ
ಬಿಜ್ಜರಗಿ ಬುಳ್ಳನ ದೇವರಿಗಾದರೂ ಸಹಿತ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡ.
ಜ್ಞಾನಿ ಸಿಕ್ಕೊಂಡ.
ಅದೇ ರೀತಿಯಾಗಿ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥವ್ರು ನಾಗವಣ್ಣ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರವಾಡಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಜಟ್ಟಿಂಗ್ರ ಮುತ್ತನ ಪವಿತ್ರ ಪಾದಾರವೊಂದಕ್ಕೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ,
ಯಾರಿಪ್ಪ ಇವರು? ಹೌದಾ? ಸಲ್ಲಿಸುತ್ತ
ಅದೇ ರೀತಿಯಾಗಿ ನಾಗವಣ್ಣ ಹತ್ತು ಹುಡುಗರಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿ ಹಚ್ಚಿರ್ತಕ್ಕಂಥವ್ರು.
ಏನಾಗ್ಯದ್ರಿ ಇಲ್ಲಿ? ಹೌದು ಹೌದು.
ಅದಕ್ಕೆ ನಾಗವಣ್ಣ ಮಾತು ಹೆಂಗ ನೆನಪಿಗೆ ಬರ್ತಪ್ಪ ಅಂತ ಕೇಳಿದ್ರ,
ಹೆಂಗ ನೆನಪಿಗೆ ಬರ್ತದ ಮಾತ?
ಆಕಾಶದಾಗ ಗಾಳಿ ಪಟ್ಟ ಹಾರಬೇಕಾಗಿತ್ತಪ್ಪ ಅಂತ ಕೇಳಿದ್ರ,
ಏನು ಬೇಕದಕ್ಕ?
ಆಕಾಶದಾಗ ಗಾಳಿಪಟ ಹಾರ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ, ಆ ಗಾಳಿಪಟ ಹೋಗಿ ಹೊಳ್ಳಿ ಬರ್ಬೇಕಂದ್ರ ನಾಗವಣ್ಣ ಆ ಗಾಳಿಪಟಕ್ಕೊಂದು ಸೂತ್ರ ದಾರ ಅಂತಕ್ಕಂಥದ್ದು ಬೇಕು.
ಏನು ಬೇಕಲ್ಲಿ? ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ನಾಗವಣ್ಣ, ಇಂಥ ಕೆಟ್ಟ ಕಲಿಯುಗದಾಗ, ಕಂಪ್ಯೂಟರ್ ಯುಗದಾಗ, ಇವತ್ತ ಮುಂದಿನ ದಿನಮಾನದಾಗ ನಾವು ಮರಣ ಹೊಂದದೇವಪ್ಪ ಅಂತ ಕೇಳಿದ್ರ, ನಮ್ಮ ಹೊಲದಾಗ ಗೋರಿ ಗಡ್ಡೆ ಒಯ್ದು ಮುತ್ತದ್ರಂದ್ರ ಮ್ಯಾಲ ಗಳ್ಯಾ ಹೊಡೆದು ಬಿತ್ತುವಂತ ಕೆಟ್ಟ ಕಲಿಯುಗ ಇದು ಅದ.
ಹೌದಾ? ಮ್ಯಾಲ ಒಂದು ಕಲ್ಲು ಸುಮ್ಮನೆ ಗಿಡಲ್ಲ ನಮ್ಮ ಸಮಾಧಿಗೆ.
ಇವತ್ತ ಮುತ್ಯಾನ ಮೂರ್ತಿ ಆಗಲು ಹೋದ್ರು ಸಹಿತ ಮುತ್ಯಾನ ಕೀರ್ತಿ ಉಳಿಸ್ಬೇಕಂತ ತಿಳ್ಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುತ್ಯನ ಜಾತ್ರನ ಹಮ್ಮಿಕೊಂಡ ನಾಗವಣ್ಣ
ಹೌದಾ? ಏನ್ ಮಾಡ್ಯಾರ ಇಲ್ಲಿ ಯಾರು ಹಮ್ಮಿಕೊಂಡು?
ಈ ಜಾತ್ರೆಗೆ ಕಾರಣೀಕರ್ತ ನಿಮಿತ್ತವಾಗಿ ಇವತ್ತು ಸುಪ್ರಸಿದ್ಧವಾಗಿರ್ತಕ್ಕಂಥ, ಸುಂದರವಾಗಿರ್ತಕ್ಕಂಥ,
ಒಳ್ಳೆ ರೀತಿ ಹಾಡು ಕಲಾವಿದರು,
ಬಹಳ ಚಂದ ಹಾಡುವಂತ ಮೇಳಗಳು ಇವತ್ತ ಕುಡಿಸಿದಾಗ ನಾಗೋಣ್ಣ ಯಾವ್ಯಾವಪ್ಪ ಅಂತ ಕೇಳಿದ್ರ, ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಗೊಬ್ಬರ ಗ್ರಾಮದ ಮಡ್ಡಿ ಸಿದ್ದೇಶ್ವರ ಕಲಾಗಾಯನ ಸಂಘ.
ಹೌದು ಹೌದು. ಯಾವ್ಯಾವ್ರಿ? ಹಾ ಹಾ
ಇದೊಂದು ನಮ್ಮ ಮುಖ್ಯ ಗಾಯಕ, ಇದೊಂದು ನಮ್ಮ ಮಾಳುವಣ್ಣನ ಮೇಳ.
ಮಾಳುವಣ್ಣನ ಸಂಘ.
ನಮ್ಮ ಜೋಡಿ ಹಾಡ್ತಕ್ಕಂಥವ್ರು ಹಿರಿ ಕಲಾವಂತರು, ಮೇಧಾವಿಗಳು, ಪಂಡಿತರು, ಶಾಸ್ತ್ರ ಬಲ್ಲವರು, ಶಾಣ್ಯರು.
ಹೌದಾ?
ಹೊಳಿಸಾಲ ಮಂದಿ ಯಾರಪ್ಪ ಅಂತ ಕೇಳಿದ್ರ ನಾಗೋಣ್ಣ, ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಜೇವರ್ಗಿ ತಾಲೂಕಿನ ಸುಕ್ಷೇತ್ರ ಹೊಳಿ ಅಂಕಲ್ಗಿ ಗ್ರಾಮದ ಗಂಗಿಲಿಂಗೇಶ್ವರ ಕಲಾಗಾಯನ ಸಂಘ ಮುಖ್ಯ ಗಾಯಕರಿಂದ ನಮ್ಮ ಬೀರುವಣ್ಣನ ಮೇಳ.
ಯಾರಿಪ್ಪ? ಹೌದು ಹೌದು ಹೌದು.
ಈ ಎರಡು ಮೇಳ ಹೆಂಗಪ್ಪ ಅಂತ ಕೇಳಿದ್ರ ನಾಗೋಣ್ಣ, ಒಂದು ಕಣ್ಣಾಗ ನೀರು ಬಂದ್ರೆ ಒಂದು ಕಣ್ಣಾಗ ರಕ್ತ ಬರ್ತಕ್ಕಂಥ ಮೇಳಗಳದಾವ, ಅಣ್ಣತಮ್ಮರ ಮೇಳದಾವ ಪುಣ್ಯಾತ್ಮರ.
ಹೆಂಗ್ರಿಪ್ಪ? ಅಣ್ಣತಮ್ಮರ ಮೇಳದವ.
ಎರಡು ಮೇಳಿನಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಿ ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಮಾತಾಡ್ತಕ್ಕಂಥ ಮಾತಿನಲ್ಲಿ ಏನಾದರೂ ತಪ್ಪ ತಡಿಗಳು ಆಗಬಹುದು ನಾಗೋಣ್ಣ.
ಏನಾಗ್ತವ? ಯಾಕತ್ತಪ್ಪ?
ತಪ್ಪು ಯಾಕಂತ ನಾಗೋಣ್ಣ ಅಂತ ಕೇಳಿದ್ರ, ನಡೆಯುವಂತ ಮನುಷ್ಯ ಹೆಂಗ ಎಡುವುದು ಸಹಜ ಅದ ನೋಡು.
ಹಾ ಹೌದು.
ಇವತ್ತಿನ ದಿನ ತಂಡಿ ದಿನಮಾನದಾಗ ಇವತ್ತು ನಾವು ಮಾತಾಡ್ತಕ್ಕಂಥ ನಾಲಿಗೆ ಹಂಗ ತೊದಲುವುದು ಸಹಜದ ನಾಗೋಣ್ಣ.
ಹ್ಞೂ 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 ಅದೇ ರೀತಿಯಾಗಿ ಮುಂಜಾನೆ ಹತ್ತು ನಿಮಗೆ ಎಟ್ಟಿಟ್ಟು ಕೊಟ್ಟರೆ ಹತ್ತು ಸಾವಿರ ರೂಪಾಯಿ ಕಟ್ಟಾತವಲ್ಲ, ಅದ್ರೊಳಗೆ ಎರಡು ಸಾವಿರ ಕಟ್ಟಾಗ ಸಹಜ ಅದ.
ಹಂಗಲ್ಲ ಮಗನ, ನಿನ್ನ ತಲೆಯಾಗ ಏನದಪ್ಪ ಅಂತ ಕೇಳಿದ್ರ, ಇವತ್ತು ನಾವ್ ಏನಾರ ತಪ್ಪು ತಡಿಗಳಾದ್ರೆ ಕಟ್ಟಾತೈತ ನೀ ಹೇಳ್ ನೋಡು.
ಹ್ಮ್ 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 ಹೌದಾ?
ನಾವು ಬರ್ಬೇಕಂದ್ರ ಗೊಬ್ಬರವ್ರು ಈ ಸ್ಟೇಜಿಗೆ ಹಾಡಲಗತ್ತಿ ನಾಲ್ಕು ವರ್ಷ ಆಯ್ತು.
ಹೌದಾ?
ಕೆಲವೊಬ್ಬೊಬ್ಬರು ಹಿಂದ್ ಮಾತಾಡ್ತಾರ, ಗೊಬ್ಬರ ಮಾಡೋದು ಹವಾ ಮುರಿಬೇಕು, ಗೊಬ್ಬರ ಮಾಡೋದು ಹವಾ ಮುರಿಬೇಕಂತ ಹಿಂದ್ ಮಾತಾಡ್ತಾರ ನೋಡು.
ಏನಂತ? ಹೌದಾ?
ಅಂತವ್ರು ಮಾತಾಡೋರು ಇದ್ರು ಸಹಿತ ಪುಣ್ಯಾತ್ಮರೇ, ನಾವು ಇಲ್ಲಿ ಬರೋದು ಎದುರ್ಸಲೇಕ ನಮ್ಮ ಸಮಾಧಾನ ಪೂಜಾರಿ ಸೇರ್ಸಲೇಕ ಹೊಂಟಿವಿ.
ಎಲ್ಲರ ಸಲುವಾಗಿ. ಹೌದಾ?
ರೊಕ್ಕ ಅಲ್ಲ ಮಗನ, ಇವತ್ತ ಪುಕಾಟ ಹಚ್ಕೊಡಿದ್ರು ಹಾಳಿ ನಾವು ಪುಕಾಟ ಹೋಲಕ್ಕೂ ತಯಾರಿದ್ವಿ ನಾಗೋಣ್ಣ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರೆ, ಯಾರ್ಯಾರು ಹಿಂದಿಂದ ಗೊಬ್ಬರ ಮಾಡೋವನ್ನ ಹವಾ ಮುರಿಬೇಕಂತ ಹೇಳ್ತಾರ ನೋಡು, ಅಂತವ್ರು ಸಿಕ್ಕ್ರ ಯಾವಾರ್ಗಳು ಬ್ಯಾರೆ ಹತ್ತು ಇರ್ಲಿ ಪುಣ್ಯಾತ್ಮರೇ.
ಹೌದಾ? ಆತಿವು.
ಯಾಕಪ್ಪ ಅಂತ ಕೇಳಿದ್ರೆ, ನಮ್ಮ ಸರ್ ಊರಿನ ಮೇಳದೈತೆ ಇವತ್ತ ಕಾರ್ಯಕ್ರಮ ಬಹಳ ಚಂದ ಆಗ್ಬೇಕಾಗ್ಯಾವ ನಾಗೋಣ್ಣ.
ಹ್ಮ್
ಬಾಳೆನ ಮಾತಾಡಲಾರ್ದೆ ಮುಂದಿನ ಸಂಧಿಗೆ ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ ನಾಗೋಣ ಇರ್ಲಿ, ಮುಂದಿನ ಸಂಧಿಗೆ ಯಾವಾರಗಳು ಇವತ್ತು ಬಹಳ ಚಂದ ಆತ.
ಹೌದಾ? ಇರ್ಲಿ.
ಯಾಕ ಒಂದು ಕಣ್ಣಾಗ ನೀರು ಬಂದ್ರೆ ಒಂದು ಕಣ್ಣಾಗ ರಕ್ತ ಬರ್ತಕ್ಕಂತ ಮೇಳಗಳದಾವ ಪುಣ್ಯಾತ್ಮರೇ.
ಯಾಕ್ರಿ? ಹೌದು.
ಇವತ್ತ ಚಾಲ್ ಹಾಡಿದ್ರೆ ಎಂತದ ಹಾಡ್ಬೇಕು ನಾಗೋಣ್ಣ ಅಂತ ಕೇಳಿದ್ರ, ಇವತ್ತು ನಾವು ಇಲ್ಲಿಗೆ ಬಂದು ಮಾಳಪ್ಪ ಮುತ್ತೇನ್ ಎರಡು ರೊಟ್ಟಿ ಉಂಡು ಮಾಳಪ್ಪ ಮುತ್ತೇನ್ ಹೆಸರು ಹೇಳಲಗತ್ತಿದಪ್ಪ ಅಂತ ಕೇಳಿದ್ರ, ಇದು ನಾಡಾಗ ಹೋಗಕ್ಕಾಗಲ್ಲ ಇವತ್ತ.
ಎಂತ ಚಾಲ? ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ, ಗೊಬ್ಬರ ಮಾಡೋನಿಗೆ ಇಲ್ಲಿ ಯಾಕೆ ಹಾಡ್ಕಿ ಕುಡಿಸ್ತಾರ?
ಯಾಕ್ರಿ?
ಗೊಬ್ಬರ ಮಾಡೋಣ ಇರ್ಲಾರ್ದಕ್ಕಾರೆ ಗೊಬ್ಬರ ಮಾಡೋಣ ಹವಾ ನಾ ಕುಂದ್ರ ಹವಾ ನಾ ಮುರಿತೀನಿ, ನನಗೆ ಕಾರ್ಯಕ್ರಮ ಕೊಡುತ್ತೆ ಹೇಳೋರ್ ಬಾಳ ಮಂದಿ ಫೋನ್ಯಾಗ.
ಹೇಳ ಆಲ್ರೆಡಿ.
ಅಂತವ್ರಿಗೆ ಇವತ್ತ ಯೂಟ್ಯೂಬ್ನ್ಯಾಗ ಹೋಗಿ ಮುಟ್ಟಬೇಕಾಗ್ಯದ ನಾಗೋಣ್ಣ.
ಹೌದಾ?
ಇವತ್ತ ಮಾಳಪ್ಪ ಮುತ್ತನ ಮ್ಯಾಗ ಇಲ್ಲಿ ಬಂದ್ರೆ ಅನ್ನ ಉಳಿದ ಪದ್ಧತಿ ಮಾಳಪ್ಪ ಮುತ್ತನ ಮ್ಯಾಗ ಇವತ್ತ ಸಣ್ಣ ವಯಸ್ಸಿನ್ಯಾಗ ಚೊಕ್ಕ ಸಾಹಿತ್ಯಗಾರ ಎನಿಸಿರ್ತಕ್ಕಂತ ಇದೇ ನಮ್ಮ ಅಫ್ಜಲ್ಪುರ ತಾಲೂಕಿನ್ಯಾಗ ಹುಟ್ಟಿ ಬಂದಿರತಕ್ಕಂತ ಇಂಗಳಗಿ ಸಿರ್ಸಲ್ ಮಾಸ್ತರ್ ಅವರಾದ್ರ ಸಹಿತ ಮುತ್ಯನ ಆಶೀರ್ವಾದ ಪಡ್ಕೊಂಡು ಮುತ್ಯನ ಮ್ಯಾಗ ನಾಲ್ಕೇ ನಾಲ್ಕು ನುಡಿ ಚಾಲ ಬರದಾರ.
ಹಾ ಹಾ. ಯಾರಿ? ಹೌದಾ? ಹಾ ಹಾ.
ಆ ಚಾಲಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಕೂಡ ಮತ್ತೆ ಪಾಳ ಹೇಳ್ಕೊಂಡು ಬಾಳೆನ ಮತ್ತೆಲ್ಲರೂ ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳ ಕೊಟ್ಟು ಬಿಡೋಣ.
ಹೌದ್ ಹೌದ್. ಹೌದ್ ಹೌದ್.